ಹಾಯ್, ನಮಸ್ತೆ, welcome to my YouTube channel KalgiCouples. So ಇವತ್ತು ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕ್ತಾ ಇದ್ದಾರೆ. ಸೊ ಯಾವ ಥರ ಹಾಕ್ತಾ ಇದ್ದಾರೆ ಅಂತ ಅನ್ಕೊಂಡು ಕೇಳೋಣ ಬರ್ರಿ. ಮಾಮಿ, ಏನು ಮಾಡ್ಲಿಕತ್ತೀರಿ?
ಇವತ್ತು ನೋಡುವ, ನೆಲ್ಲಿಕಾಯಿ ತಂದಾರ ಶ್ರೀನಿಧಿ.
ಹಾ.
ಎಷ್ಟು ಉಪ್ಪಿನಕಾಯಿ ಹಾಕೋಣ ಅಂತ ಇಲ್ಲಿ ಮಾಡ್ಲಿಕತ್ತೀನಿ.
ಹಾ.
ಇದು ಬೆಟ್ಟದ ನೆಲ್ಲಿಕಾಯಿ, ಇವು. ಇವು ದಪ್ಪ ದಪ್ಪನ ಬರ್ತಾವಲ್ಲ ಅವು ಅಲ್ಲ, ಇದು ಬೆಟ್ಟದ ನೆಲ್ಲಿಕಾಯಿ ಸಣ್ಣ ಸಣ್ಣದದ.
ಹಾ. ಹಾ. ಹಾ.
ಇದು ಒಂದು ಕೆ ಜಿ ಅದ. ಇದು ಒಂದು ಕೆ ಜಿ ಅದ. ಸ್ವಚ್ಛ ತೊಳ್ಕೊಂಡು ಒಂದು ಸ್ವಲ್ಪ ನೀರಿಲ್ಲಾರ್ದಂಗೆ ಒರೆಸ್ಕೋಬೇಕು.
ಹಾ. ಒರ್ಸ್ಕೋಬೇಕು. ಹಾ.
ಒರೆಸ್ಕೋಬೇಕು, ಒಂದು ಸ್ವಲ್ಪ ನೀರು ಇರಬಾರ್ದು.
ಹಾ.
ಯಾಕಂದರೆ ವರ್ಷಂಚರಿ ಇರೋದು ಕೆಟ್ಟು ಹೋಗ್ತದೆ.
ಹಾ, ಎಷ್ಟು ವರ್ಷ ಇಡ್ಬೋದು ಮಾಮಿ ಇದನ್ನ?
ಇದು ಒಂದು ವರ್ಷ ಎರಡು ವರ್ಷ ಹಂಗೆ ಇಡ್ಬೋದು ಆರಾಮಾಗಿ, ಏನಾಗಂಗಿಲ್ಲ. ಇದನ್ನು ಹಾಕೋದು ಸಿಹಿ ಉಪ್ಪಿನಕಾಯಿ.
ಓ, ಸಿಹಿ ಉಪ್ಪಿನಕಾಯಿನಾ? ಅಂದ್ರೆ ಏನೇನ್ ಹಾಕ್ತೀರಿ ಇದಕ್ಕ?
ಮಕ್ಕಳಿಗೆ ಇದಕ್ಕೆ ಏನದ ಮೆಂತ್ಯದ ಪುಡಿ, ಉಪ್ಪು, ಖಾರ ಪುಡಿ, ಬೆಲ್ಲ
ಹಾ. ಮೆಂತೆ ಪುಡಿ, ಉಪ್ಪು, ಖಾರ ಪುಡಿ, ಬೆಲ್ಲ.
ಬೆಲ್ಲ ಅಷ್ಟೇ, ಅರ್ಶಿನ ಪುಡಿ.
ಇದು ಎಷ್ಟು ಒಂದ್ ಕೆಜಿ ಅದೇನ್ರಿ?
ಇದು ಒಂದು ಕೆ ಜಿ ಅದ.
ಹಾ.
ಇದು ಒಂದು ಕೆ ಜಿಗೆ ಒಂದು ಕಾಲು ಮುಕ್ಕಾಲು ಭಾಗದಷ್ಟೇ ಸ್ವಲ್ಪ, ಅಂದ್ರೆ ಒಂದು ಆರು ಏಳು ಚಮಚ ಅನ್ಕೋ, ದೊಡ್ಡ ಸ್ಪೂನಿಂದ ಒಂದು ಆರು ಆರು ಚಮಚ ಅಷ್ಟು ಉಪ್ಪು ಹಾಕ್ಬೇಕಷ್ಟೇ.
ಹಾ ಹಾ. ಹಾ.
ಆಮೇಲೆ ಒಂದು ಸ್ಪೂನು ಮೆಂತ್ಯದ ಪುಡಿ, ಆಮೇಲೆ ಒಂದೂವರೆ ಕಪ್ಪು ಬೆಲ್ಲ.
ಮೆಂತ್ಯದ ಪುಡಿ, ಒಂದೂವರೆ ಕಪ್ಪು ಬೆಲ್ಲ.
ನೀವು ಬ್ಯಾ ಉಪ್ಪು ಎಷ್ಟು ತೊಗೊಳ್ತಿಯಲ್ಲ ಅದಕ್ಕಿಂತ ಡಬಲ್ ಒಂದೂವರೆ ಕಪ್ಪು ಬೆಲ್ಲ.
ಹಾ ಹಾ. ಬೆಲ್ಲ.
ಆಮೇಲೆ ಇದಕ್ಕೆ ಏನಂತಂದ್ರೆ ಖಾರ ಪುಡಿ ಒಂದು ಮುಕ್ಕಾಲು ಭಾಗ.
ಹಾ.
ಖಾರ ಮತ್ತು ಉಪ್ಪು ಕಡಿಮೆ ಇರಬೇಕು, ಸಿಹಿ ಜಾಸ್ತಿ ಪ್ರಮಾಣ ಇರಬೇಕು.
ಸಿಹಿ ಜಾಸ್ತಿ ಇರ್ಬೇಕೇನ್ರಿ?
ಹ್ಞೂ ಅಂದ್ರೆ ಬೆ ಖಾರ ಖಾರ ಉಪ್ಪಿನಕಾಯಿ ಬೆ ಅದು ಅನ್ನಕ್ಕೆ ಟೇಸ್ಟು, ಮಕ್ಕಳಿಗೆ ಜಾಮ್ ಥರನೂ ಚಪಾತಿ ಬ್ರೆಡ್ ಹಿಂಗೆಲ್ಲ ಹಚ್ಕೊಡ್ಬೋದು.
ಹಾ. ಹಾ ಹಾ ಹಾ.
ಹೆಲ್ತಿಗೆ ಇದು ಚಲೋ ಅಲ್ಲ.
ಹೌದು, ನೆಲ್ಲಿಕಾಯಿ.
ಆಗ ಆ ಉಪ್ಪಿನಕಾಯಿ ಉಪ್ಪಿನಕಾಯಿ ಅದು ಹೊರಗಿನ ಜಾಮು ಗೀಮು ತಂದು ಕೊಡೋಕ್ಕಿಂತ ಇದು ಮಾಡಿಟ್ಟರೆ ವರ್ಷಾನುಗಟ್ಲೆ ಏನೂ ಆಗಲ್ಲ.
ಹಾ. ಹೌದಾ?
ಇವತ್ತಿದು ಹೆಚ್ಚಿ ಬರೀ ಅರ್ಶಿನ ಪುಡಿ ಉಪ್ಪು ಹಾಕಿಡ್ತೇನೆ ಅದಕ್ಕೆ.
ಹಾ. ಹಾ.
ನಾಳೆಗೆ ನೀರು ಬಿಡ್ತದೆ, ಅದು ಮುಂದಿನ ತೋರಿಸ್ತೀನಿ.
ಹೌದಾ?
ಹಾಂ,
ಹಂಗಂದ್ರೆ ಇವತ್ ಬರೀ ಇದು ಉಪ್ಪು ಆಮೇಲೆ ಅರ್ಶಿನ ಪುಡಿ ಎರಡ್ ಹಾಕ್ಬೇಕಾದ್ರೆ ಅಲ್ಲಿ ತನ ತೋರಿಸಿ, ಮತ್ತೆ ನಾಳೆ ನಾವು ಬೇರೆ ಫುಲ್ ಹೆಂಗ್ ಆಗ್ತದ ಅಂತ ಅನ್ಕೊಂಡ್ ತೋರ್ಸೋದು ಬೆಲ್ಲ ಗಿಲ್ಲ ಹಾಕಿ.
ಅರ್ಶಿನ ಪುಡಿ ಹಾಕಿ, ಹಾಂ ಬೆಲ್ಲ ಹಾಕಿದ್ದು. ಇವತ್ತು ಉಪ್ಪು ಅರ್ಶಿನ ಪುಡಿ ಅಷ್ಟೇ ಹಾಕಿಡ್ತೇನೆ ಅದಕ್ಕೆ,
ಹಾ, ಒಂದಿನ ಬಿಫೋರ್ ಆಗಿ ನಾವು ಉಪ್ಪು ಅರ್ಶಿನ ಪುಡಿ ಹಾಕಿಡ್ಬೇಕು.
ಹಾಕಿಡ್ಬೇಕು ಅಷ್ಟೇ. ನಾಳೆ ಕಂಟಿನ್ಯೂ ತೋರಿಸ್ತೀನಂತ.
ಸರಿ ಸರಿ. ಒಂದ್ ಕೆಜಿದು ಕಟ್ ಮಾಡ್ಕೊಂಡಿದ್ದು ಇವಾಗ ಇಷ್ಟ ಆಯ್ತೇನ್ರಿ ಇದು?
ಇದು ಇಷ್ಟ ಆಗ್ಯದ. ಇದ್ರ ಬೀಜ ಸಮೇತ ಇಟ್ಟಿನಿ, ಯಾಕಂದ್ರೆ ಇದ್ರಾಗ ಮೊಗಜು ಜಾಸ್ತಿ ಬರೋಂಗಿಲ್ಲ.
ಹಾ ಹಾ ಹಾ.
ಅವು ಇನ್ನೊಂದು ದೊಡ್ಡ ನೆಲ್ಲಿಕಾಯಿ ಬರ್ತಾರ, ಅದು ಮೊಗಜು ಬರ್ತದೆ. ಅದು ಇದು ಮೊಗಜು ಕಡಿಮೆ ಇರ್ತದೆ.
ಹಾ ಹಾ.
ಬೀಜ ಹಾಕಿಲ್ಕತ್ತೀನಿ ನೀವು, ಯಾಕಂದ್ರೆ ಕೊಳತು ಅಂದ್ರೆ ಬೀಜ ಕಚ್ಚಿ ತಿಂದು ಒಳಗಿಂದ ಬೀಜ ಒಗಿಬೋದು.
ಅಂದ್ರ ಬೀಜ ಸಮೇತನೇ ಹಾಕ್ಲಿಕತ್ತೀರೇನು? ಹಾ.
ಅದಕ್ಕೆ ಬೀಜ ಸಮೇತ ಹಾಕಿನಿ. ದೊಡ್ಡದಿತ್ತಂದ್ರೆ ಏನು ಬೀಜ ತೆಗಿಬೋದು ಆರಾಮಾಗಿ.
ಹಾ.
ಸಣ್ಣ ಬೆಟ್ಟದ ನೆಲ್ಲಿಕಾಯೆಲ್ಲ ಬೀಜ ಸಮೇತನೇ ಹಾಕೀನಿ.
ಹಾ.
ಹಾಕೀನಿ ಇದಕ್ಕೊಂದು ಅರ್ಧ ಭಾಗ, ಅರ್ಧ ಕಪ್ ಅಷ್ಟು, ಇನ್ನೊಂದು ಸ್ವಲ್ಪ ಕಡಿಮೆ ಹಾಕಿದ್ರು ಬರ್ತದೆ ಇದಕ್ಕೆ.
ಹಾ, ಅರ್ಧ ಕಪ್ ಅಷ್ಟ್ರಿ.
ಸಣ್ಣ ಬಟ್ಲಿಂದ ಅರ್ಧ ಉಪ್ಪು ತೊಗೊಂಡೀನಿ, ಇನ್ನೊಂದು ಸ್ವಲ್ಪ ಕಡಿಮೆ ಹಾಕಿದ್ರೂ ಬರ್ತದೆ.
ಹಾ. ಹಾ. ಹಾ.
ಇಷ್ಟು ಹಾಕಬೇಕಿಲ್ಲ, ಸ್ವಲ್ಪ ಕಡಿಮೆ ಹಾಕಿದ್ರು ಬರ್ತದೆ. ಯಾಕೆ ಬೆಲ್ಲದ್ದೇ ಇದ್ರೆ ಜಾಸ್ತಿ ಸಿಹಿ ಅನ್ಬೇಕು.
ಹೌದು.
ಅರ್ಧ ಕಪ್ನಾಗ ಇನ್ನೊಂದು ಚೂರು ನಾ ಇಟ್ಕೊಂಡೀನಿ, ಅರ್ಧ ಕಪ್ ಅನ್ಕೋ.
ಹಾ.
ಇದಕ್ಕೊಂದು ಸ್ಪೂನ್ ಸಾಕು.
ಅರಿಶಿನ ಪುಡಿ.
ಹಾಂ.
ಹ್ಞೂ ಇದು ಇವತ್ತು ಕಲಸಿ ಇಟ್ಟು ಬಿಡ್ತೀನಿ ಚೆನ್ನಾಗಿ.
ಹಾಂ.
ನಾಳೆಗೆ ನೀರು ಬಿಡ್ತದೆ, ಇದು ಮುಂದೆ ಏನಾಗ್ತದೋ ನಾಳೆಗೆ ಇದು ಮಾಡೋದು ಕಂಪ್ಲೀಟಾಗಿ ತೋರಿಸ್ತೀನಿ.
ಹಾಂ ಹಾಂ.
ಇವತ್ತಿಷ್ಟೇ ಇದು.
ಇದಿಷ್ಟ ಕಲಸಿಟ್ಬಿಡೋದು.
ಈ ಚಳಿಗಾಲದಾಗ ಇದು ಭಾಳ ಬರ್ತದಲ್ಲ, ಇದ್ರ ಬಗ್ಗೆ ಚಟ್ನಿ, ಖಾರ ಚಟ್ನಿ ಮಾಡ್ಬೋದು.
ಹಾಂ ಹಾಂ. ಹಾಂ.
ಆಮೇಲೆ ಗುಳಂಬ ಈಗ ಹಾಂ ಅದು ಮಾಡ್ಕೋಬೋದು.
ಹಾಂ, ಸಿಹಿಗುಳಂಬ.
ಇದು ಒಂಥರ ಇದು ಸಿಹಿ ಖಾರ ಎರಡು, ಬಿಸಿ ಅನ್ನಕ್ಕೆ ಚಪಾತಿಗೆ ಎಲ್ಲಕ್ಕೂ ಚಂದ ಇರ್ತದೆ ಮಕ್ಕಳಿಗೆ ಆ ಥರ ಇರ್ತದೆ.
ಹಾಂ. ಹಾಂ.
ಅಥವಾ ಮೆಣಸಿನ್ಕಾಯಿ ಹಾಕ್ಕೊಂಡು ಚಟ್ನಿ ಮಾಡ್ಬೋದು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ನಿಂಬೆ ಹಣ್ಣು ಹಿಂಡಿ ಮೆಂತ್ಯ ಪುಡಿ ಜೀರಿಗೆ ಹಾಕಿ ಕಲಸಿಡ್ಬೋದು ರುಬ್ಬಿ.
ಹಾಂ, ಹಸಿಮೆಣ್ಸಿನ್ಕಾಯಿ. ಹ್ಞೂ.
ಅದು ಇದು ನಾ ಸಿಹಿ ಹಣ್ಣು ಮಾಡೋದು ತೋರಿಸ್ತೀನಿ
ಇದು ಇವಾಗ ಸಿಹಿಯದ್ ಮಾಡ ತೋರಿಸ್ಲಿಕತ್ತೀರಿ. ಇದನ್ನ ಇವತ್ತೊಂದಿನ ಫುಲ್ ಬಿಟ್ಟು ನಾಳೆ ಇದು ಹೆಂಗೆ ಆಗ್ತದ ಅಂತ ಅನ್ಕೊಂಡು ತೋರಿಸ್ತೀವಿ.
ನಾಳೆಗೆ ಕಂಪ್ಲೀಟ್. ಹಾಂ, ಈಗ ನಿನ್ನೆ ನೆಲ್ಲಿಕಾಯಿ ಉಪ್ಪು ಕಲಸಿಟ್ಟಿದ್ದೇವಲ್ಲಮ್ಮ vaishnavi, ಈಗ ಇದು ನೀ ಇದು ಈ ಥರ ನೀರು ಬಿಟ್ಟದ ನೋಡಿ.
ಹಾಂ ಹಾಂ.
ಈಗ
ಒಂದು ನಿನ್ನೆ ರಾತ್ರಿ ಕಲ್ಸಿಟ್ಟಿದ್ವಲ್ಲ ನಾವು.
ನೀನು ಮಧ್ಯಾಹ್ನ ಕಲಸಿಟ್ಟಿದ್ದು ಇವತ್ತು ಮಧ್ಯಾಹ್ನ.
ಹಾಂ, ಇವತ್ತು ಮಧ್ಯಾಹ್ನ.
ಹಾಂ, ನೀನು ಹತ್ತು ಗಂಟೆಗೆ ಕಲಸಿತ್ತು, ಇವತ್ತು ಹತ್ತುವರೆ ಮಾಡ್ಲಿಕ್ಕತ್ತೇವೆ ಅನ್ಕೋ.
ಹಾಂ.
ಈ ಥರ ನೀರು ಬಿಟ್ಟದಲ್ಲ, ಇದೊಂದು ಹದಿನೈದು ನಿಮಿಷ ಬರೀ ಇದೇ ನೀರಾಗೆ ಇದೇ ನೀರಾಗೆ ಬೇಯಿಸ್ಕೋಬೇಕು.
ಹಾಂ. ಹಾಂ.
ಈಗ ಒಂದು ಹದಿನೈದು ನಿಮಿಷ ಹಿಂಗೆ ಬೇಯಿಸ್ಕೊಂಡ್ರೆ ಏನಾಗ್ತದೆ, ಸಾಫ್ಟ್ ಆಗ್ತದೆ.
ಹಾಂ. ಹಾಂ.
ಒಂದು ಹದಿನೈದು ದಿವ್ಸ ಬೇಕು. ಈಗ ಇದು ಸಾಫ್ಟ್ ಆಗ್ಯದ ಆಲ್ರೆಡಿ, ಹದಿನೈದು ನಿಮಿಷ ಆಗ್ಯದ.
ಹಾಂ.
ಇಲ್ಲ ಈಗ ಮುಟ್ಟಿದ್ರೆ ಮೆತ್ತಗೆ
ಮೆತ್ತಗಿರ್ಬೇಕು.
ಮೆತ್ತಗಾಗ್ಯದ. ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಅದೇ ನೀವು ಉಪ್ಪಿನ ನೀರಾಗೆ ಮತ್ತು ಬೇರೆ ನೀರು ಮುಟ್ಟಿಸ್ಬಾರ್ದು.
ಹಾಂ.
ಇದು ಆಲ್ರೆಡಿ ಈಗ ಹದಿನೈದು ನಿಮಿಷ ಬೇಯಿಸ್ಕೊಂಡಿದ್ದೀನಿ.
ಹಾಂ.
ಇದೇ ನೀರು ಬೇಕಾದಷ್ಟು ನೀರು, ಈಗ ಸಾಕಷ್ಟು ನೀರು ಒಳಗೆ ಬಿಟ್ಟದಕ್ಕೆ ಇದು ಬೇಯಿಸ್ಕೊಂಡು ಸಾಫ್ಟು ಆಗ್ಯದ.
ಹಾಂ. ಹಾಂ.
ಈಗ ಇದಕ್ಕೇನಿಲ್ಲ, ಒಂದು ಸ್ಪೂನಷ್ಟು ಮೆಂತೆ
ಮೆಂತ್ಯ ಪುಡಿ.
ಮೆಂತ್ಯ ಪುಡಿ ಒಂದು ಸ್ಪೂನ್ ಹಾಕೀನಿ. ಭಾಳ ಹಾಕೋದು ಬೇಡ, ಕಹಿ ಆಗ್ತದೆ.
ಕೈ ಆಗ್ತದ.
ಹಾಂ, ಕಹಿ ಆಗ್ತದೆ. ಆಮೇಲೆ ಒಂದು ಕಾಲು ಬಟ್ಲು ಖಾರ ಪುಡಿ, ಯಾಕಂದರೆ ಇದು ಸಿಹಿ ಇರ್ತದೆ, ಖಾರ ಪುಡಿ ಜಾಸ್ತಿ ಹಾಕೋದು ಬೇಕಾಗಲ್ಲ.
ಹಾಂ.
ಇದು ಬ್ಯಾಡಗಿ ಖಾರ ಪುಡಿ, ಸಪ್ಪಗಿರ್ತದೆ, ಕಲರ್ ಚೆನ್ನಾಗಿ ಬರ್ತದೆ.
ಬ್ಯಾಡಗಿ ಮೆಣಸಿನ್ಕಾಯಿ. ಹಾಂ. ಹಾಂ.
ಒಂದು ಕಾಲು ಕಪ್ ಹಾಕಿದ್ದೇನೆ ಅಷ್ಟೇ.
ಹಾಂ.
ಆಮೇಲೆ ಇದಕ್ಕೊಂದು ಒಂದೂವರೆ ಕಪ್ಪಿನಷ್ಟು ಬೆಲ್ಲ, ಬೆಲ್ಲದ ಪುಡಿ ಕುಟ್ಟಿ ಬೇಕಾದ್ರೆ ಹಾಕೋರಿ, ಒಂದೂವರೆ ಕಪ್ ಹಾಕಬೇಕು.
ಬೆಲ್ಲದ ಪುಡಿ ರೀ. ಹ್ಞೂ.
ಇದಕ್ಕಿನ್ನ ಸ್ವಲ್ಪ ನಿಮ್ಗೆ ಸಿಹಿ ಬೇಕಾದ್ರೆ ಎರಡೂ ಹಾಕೋರಿ.
ಹಾಂ, ನಮ್ಗೆ ಹೆಂಗೆ ಸಿಹಿ ಬೇಕೋ ಅದ್ರ ಮೇಲೆ ಹಾಕೋದು.
ಹಾಂ, ನಾನು ಒಂದೂವರೆ ಕಪ್ ಹಾಕ್ತೇನೆ ಅಷ್ಟೇ. ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಸಿಹಿ ಬೇಕಾದ್ರೆ ಎರಡು ಹಾಕೋರಿ. ನಾ ಒಂದೂವರೆ ಕಪ್ ಹಾಕಿದ್ದೀನಿ.
ಹಾಂ.
ಇದೊಂದು ಸ್ವಲ್ಪ ಕುದಿಸ್ಕೋಬೇಕು, ಒಂದು ಹತ್ತು ನಿಮಿಷ ಕುದಿಬೇಕು.
ಕುದಿಸ್ಕೋಬೇಕ್ರಿ.
ಇದು ಬೆಲ್ಲ ಎಲ್ಲ ಕರಗಬೇಕಲ್ಲ, ಇದು ಖಾರ ಪುಡಿ ಬೆಲ್ಲ ಎಲ್ಲ ಹೊಂದ್ಕೊಂಡು ಸ್ವಲ್ಪ ಪಾಕ ಬಿಡಬೇಕು, ಕುದಿಸ್ಕೋಬೇಕು.
ಹಾಂ. ಹಾಂ ಹಾಂ, ಅಲ್ಲಿವರೆಗೂ ನಾವು ಕುದಿಸ್ ಇದು ಮಾಡ್ಕೋಬೇಕು.
ಹಾಂ,
ಕಲಸಿ ಮುಚ್ಚಿಟ್ಬಿಡ್ಬೇಕೇನ್ರಿ?
ಹಾಂ, ಇದು ಕಲಸಿ ಮುಚ್ಚಿಟ್ರೆ ಒಂದು ಹತ್ತು ನಿಮಿಷ ಅದು ಪಾಕ ಆದಂಗೆ ಆಗ್ತದೆ. ಹಂಗೆ ಎಳೆ ಪಾಕ ಅಂತಲ್ಲ ಅದು.
ಮೀಡಿಯಮಾಗಿ ಪಾಕ.
ಹಾಂ, ಅದು ಬೆಲ್ಲ ಎಲ್ಲ ಕರಗಿ ಒಂದು ಕಡೆ ಎಲ್ಲ ಕಡೆ ಹೊಂದಕ್ಕೆ.
ಉಪ್ಪಿನಕಾಯಿ ಹೆಂಗ್ ಬೇಕೋ ಹಂಗ ಪಾಕ ಆಗಿರ್ತದೆ.
ಹಾಂ, ಹಂಗೆ ಪಾಕ ಅಷ್ಟೇ. ಹಾಗಂತ ಗಟ್ಟಿ ಎಳೆ ಪಾಕ ಅಂತಲ್ಲ. ಅದು ಅಂಟ್ಕೋಬೇಕು ಒಂಚೂರು ಕೈಗೆ ಅಂಟ್ಕೊಂಡ್ರೆ ಅದು ವರ್ಷ ಇರ್ತದೆ, ಏನೂ ಆಗಲ್ಲ.
ಹಾಂ
ಹೊರಗಿಟ್ಟರು ಏನಾಗಿಲ್ಲ. ಫ್ರಿಜ್ ಅಂತೂ ಸರಿ, ನೀವು ಹೊರಗಿಟ್ಕೊಂಡ್ರು ಏನಾಗಿಲ್ಲ.
ಹಾಂ ಹಾಂ ಓ
ಹಂಗಂತೇಳಿ ಗಟ್ಟಿ ಪಾಕಲ್ಲ, ಅದಕ್ಕೆ ಬೆಲ್ಲ ಕರಗಷ್ಟೇ ಪಾಕು.
ಹ್ಞೂ ಹ್ಞೂ
ಇದೊಂದು ಹತ್ತು ನಿಮಿಷ ಬಿಡೋಣ, ಅದಂದ್ರೆ ಕರಗ್ತದೆ ಅದು.
ಹಾಂ.
ಕರದ್ಮೇಲೆ ಮತ್ತೆ ತೋರ್ಸೋಣ. ಈಗ ಇದು ಈಗ ಆಗ್ಯದ ಇದು.
ಓ, ಚಂದ ಇದೆ ಕೆಂಪಗ ಸಿಹಿ ಸಿಹಿ ಹುಳಿ ಹುಳಿ.
ಹಾಂ, ಇದು ಹಿಂಗೆ ಇಷ್ಟು ಇಷ್ಟು ಬಿದ್ದರೆ ಸಾಕು. ಇನ್ನು ಆರು ನೋಡಿ ಬೀಳಕತ್ತಲ್ಲ, ಇನ್ನೂ ಆರಿದ್ರೇನೆ ಅದು ಗಟ್ಟಿಯಾಗಿ ಆಗ್ತದೆ.
ಹಾಂ ಹಾಂ. ಓ
ಹ್ಞೂ, ಬೆಲ್ಲ ಕರಗಿ ಒಂದು ಎರಡು ನಿಮಿಷ ಕುದಿಸೋ ಸಾಕು, ಪಾಕದು ಬೇಡ. ಇದೇನೋ ಗಟ್ಟಿ ಆಗ್ತದೆ ಏನೋ ಆರ್ಕೊಂಡ್ರೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಇದು ಹೊರಗೂ ಇಡ್ಬೋದು, ಒಳಗೂ ಇಡ್ಬೋದು ಫ್ರಿಜ್.
ಫ್ರಿಜ್ ಒಳಗೂ ಇಡ್ಬೋದು, ಹೊರಗೂ ಇಡ್ಬೋದು.
ಹಾಂ, ಇದೇನು ಚಪಾತಿಗೆ ಮಕ್ಕಳಿಗೆಲ್ಲ ಸಿಹಿ ಸಿಹಿಯಾಗಿ ನೆಲ್ಲಿಕಾಯಿ ಆರೋಗ್ಯಕ್ಕೆ ಒಳ್ಳೆಯದು.
ಹಾಂ ಹಾಂ ಹೌದು.
ಮತ್ತು ಚಪಾತಿಗೆ, ಬ್ರೆಡ್ಡಿಗೆ ಹುಡುಗರು ಕೊಡಲಿಕ್ಕೆ, ದೋಸೆಗೆ, ಮಕ್ಕಳಿಗೆ ಅದಕ್ಕೂ ಕೊಡ್ಬೋದು, ದೊಡ್ಡವ್ರು ತಿನ್ಬೋದು, ಪಿತ್ತ ಆಗಲ್ಲಲ್ಲ, ಅದಕ್ಕೂ ತಿನ್ಬೋದು.
ಹಾಂ ಹಾಂ. ನೋಡ್ರಿ, ಇದು ನೆಲ್ಲಿಕಾಯಿ ಉಪ್ಪಿನಕಾಯಿ, ಸಿಹಿ ಉಪ್ಪಿನಕಾಯಿ ಯಾವ ಥರ ಮಾಡಬೇಕು ಅಂತ ಅಂದ್ಕೊಂಡು ತೋರಿಸ್ಕೊಟ್ಟದ.
ಹಾಂ, ಸಿಹಿ ಉಪ್ಪಿನಕಾಯಿ.
ಮತ್ತು ನಾವು ನೆಕ್ಸ್ಟ್ ವಿಡಿಯೋದೊಳಗೆ ನಿಮಗೆ ಸಿಗ್ತೀವಿ. ಹರೇ ಶ್ರೀನಿವಾಸ.